ಹಾಂ, ಹೇಳ್ರಿ ಬೇಗ.
ಸರ್, ಏನು ನಿನ್ನೆ ಪದ್ಮಶ್ರೀ ಪದ್ಮಶ್ರೀ ಅವಾರ್ಡ್ ಆಯ್ತಲ್ಲ?
ಮ ಮದ್ಮೆ ಮೊದ್ಲು ಮೊದಲನೇದಾಗಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯನ ಕೋರಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಫ್ಲ್ಯಾಗ್ ಹಾಸ್ಟ್ ಮಾಡಿ ವಿಜಯನಗರಿಂದ ಇಲ್ಲಿ K P T C L employees ಅವರು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ನಾನು ಇವತ್ತು ಬಂದಿದ್ದೀನಿ. हाँ, पद्मश्री जो भी अच्छा अचीवमेंट करते हैं उसको पद्मश्री अवार्ड दिया जाता है।
मगर इलेक्शन स्टेट के लिए ज्यादा दिया बोल के आरोप लगा रहे।
ऐसा कुछ नहीं, जो भी अच्छा काम करते हैं उनको देते हैं।
ಸರ್, ಕಲ್ ಜಿ ಬಿ ರಾಮ್ಜಿ अपना ಸರ್ ನಾಳೆ ಸರ್ ಸರ್ ನಾಳೆ ಧರಣಿ ಇದೆ ಜಿ ಬಿ ರಾಮ್ಜಿ ಇದಕ್ಕೆ.
ಇಲ್ಲ ಇಲ್ಲ, ನಾವು ಇಡೀ ದೇಶದಲ್ಲಿ ನಮ್ಮ ನಾಯ ನಾಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ನಮ್ಮ ನಾಯಕರಾದಂಥ rahul gandhi ಅವರು ಜಿ ರಾಮ್ ಜಿ ಹೆಸರು ಬದಲಾವಣೆ, ನರೇಗಾದ ಹೆಸರು ಬದಲಾವಣೆ, ರಾವ್ ಮಹಾತ್ಮ ಗಾಂಧೀಜಿಯವ್ರ ಹೆಸರು ಇತ್ತು, ಅದು ಬದಲಾವಣೆ ಮಾಡಿ ಜಿ ರಾಮ್ ಜಿ ಹೆಸರನ್ನ ಇಟ್ಟಿದ್ದಾರೆ. ಆ ಕಾರ್ಯಕ್ರಮನ ಕೊಟ್ಟಿದ್ದು ಮಾನ್ಯ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಆರರಲ್ಲಿ ಆ ಕಾರ್ಯಕ್ರಮನ ಕೊಟ್ಟಿದ್ದು. ಇವ್ರು ಇಡ್ಲಿ ಜಿ ರಾಜ್ ಜಿ ಏ ಜಿ ರಾ ಜಿ ರಾಮ್ ಜಿ ಹೆಸರಿಗೆ ನಮ್ಮ ವಿರೋಧ ಇಲ್ಲ, ಕೊಳ್ಳಿ, ಹೊಸ ಕಾರ್ಯಕ್ರಮ ಕೊಟ್ಟು. ಈಗ ಕೊಟ್ಟಿರೋದೆಲ್ಲ congress congress ಪಕ್ಷದಲ್ಲಿ ಕೊಟ್ಟಿರೋದು ಕಾರ್ಯಕ್ರಮಗಳು, ಅದು ಬದಲಾವಣೆ ಮಾಡೋದು ಅಗತ್ಯ ಏನಿತ್ತು? ಅದು ಎಂಥ ಮಹಾತ್ಮ ಮಹಾನ್ ವ್ಯಕ್ತಿ ಹೆಸರು ಮಹಾತ್ಮ ಗಾಂಧೀಜಿ. ಇವತ್ತು ಸ್ವಾತಂತ್ರ್ಯ ತರಕ್ಕೆ ಎಷ್ಟು ಹೋರಾಟ ಮಾಡಿದೆ, ಈಗ ಸ್ವಾತಂತ್ರ್ಯ ಬರೋಕ್ಕೆ ಕಾರಣ ಅಂದರೆ ಮಹಾತ್ಮ ಗಾಂಧಿಯವರು. ಅಂಥವ್ರ ಹೆಸರು ಬದಲಾವಣೆ ಮಾಡೋದು ಅಗತ್ಯ ಏನಿತ್ತು? ಅವ್ರು ಒಳ್ಳಿ ಕೊಳ್ಳಿ, ಜಿ ರಾಮ್ಜಿ ಹೆಸರು ಇಡಲಿ, ನಮ್ಗೆ ಏನೇನೂ ಅಭ್ಯಂತರ ಇಲ್ಲ, ಹೊಸ ಕಾರ್ಯಕ್ರಮ ಕೊಟ್ಕೊ ಮಾಡಿ. ಹಾಗಾಗಿ ನಮಗೂ ಈ ಹೆಸರು ತೆಗಿಯೋವರೆಗೂ ನಮ್ಮ ಮಹಾತ್ಮ ಗಾಂಧೀಜಿ ಹೆಸರು ಇರೋರು ನಮ್ಮ ಹೋರಾಟ. हाँ, पद्मश्री जो भी अच्छा अचीवमेंट करते हैं उसको पद्मश्री अवार्ड दिया जाता है।
मगर इलेक्शन स्टेट के लिए ज्यादा दिया बोल के आरोप लगा रहे।
ऐसा कुछ नहीं, जो भी अच्छा काम करते हैं उनको देते हैं।
ಸರ್, ಕಲ್ ಜಿ ಬಿ ರಾಮ್ಜಿ अपना ಸರ್ ನಾಳೆ ಸರ್ ಸರ್ ನಾಳೆ ಧರಣಿ ಇದೆ ಜಿ ಬಿ ರಾಮ್ಜಿ ಇದಕ್ಕೆ.
ಇಲ್ಲ ಇಲ್ಲ, ನಾವು ಇಡೀ ದೇಶದಲ್ಲಿ ನಮ್ಮ ನಾಯ ನಾಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ನಮ್ಮ ನಾಯಕರಾದಂಥ rahul gandhi ಅವರು ಜಿ ರಾಮ್ ಜಿ ಹೆಸರು ಬದಲಾವಣೆ, ನರೇಗಾದ ಹೆಸರು ಬದಲಾವಣೆ, ರಾವ್ ಮಹಾತ್ಮ ಗಾಂಧೀಜಿಯವ್ರ ಹೆಸರು ಇತ್ತು, ಅದು ಬದಲಾವಣೆ ಮಾಡಿ ಜಿ ರಾಮ್ ಜಿ ಹೆಸರನ್ನ ಇಟ್ಟಿದ್ದಾರೆ. ಆ ಕಾರ್ಯಕ್ರಮನ ಕೊಟ್ಟಿದ್ದು ಮಾನ್ಯ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಆರರಲ್ಲಿ ಆ ಕಾರ್ಯಕ್ರಮನ ಕೊಟ್ಟಿದ್ದು. ಇವ್ರು ಇಡ್ಲಿ ಜಿ ರಾಜ್ ಜಿ ಏ ಜಿ ರಾ ಜಿ ರಾಮ್ ಜಿ ಹೆಸರಿಗೆ ನಮ್ಮ ವಿರೋಧ ಇಲ್ಲ, ಕೊಳ್ಳಿ, ಹೊಸ ಕಾರ್ಯಕ್ರಮ ಕೊಟ್ಟು. ಈಗ ಕೊಟ್ಟಿರೋದೆಲ್ಲ congress congress ಪಕ್ಷದಲ್ಲಿ ಕೊಟ್ಟಿರೋದು ಕಾರ್ಯಕ್ರಮಗಳು, ಅದು ಬದಲಾವಣೆ ಮಾಡೋದು ಅಗತ್ಯ ಏನಿತ್ತು? ಅದು ಎಂಥ ಮಹಾತ್ಮ ಮಹಾನ್ ವ್ಯಕ್ತಿ ಹೆಸರು ಮಹಾತ್ಮ ಗಾಂಧೀಜಿ. ಇವತ್ತು ಸ್ವಾತಂತ್ರ್ಯ ತರಕ್ಕೆ ಎಷ್ಟು ಹೋರಾಟ ಮಾಡಿದೆ, ಈಗ ಸ್ವಾತಂತ್ರ್ಯ ಬರೋಕ್ಕೆ ಕಾರಣ ಅಂದರೆ ಮಹಾತ್ಮ ಗಾಂಧಿಯವರು. ಅಂಥವ್ರ ಹೆಸರು ಬದಲಾವಣೆ ಮಾಡೋದು ಅಗತ್ಯ ಏನಿತ್ತು? ಅವ್ರು ಒಳ್ಳಿ ಕೊಳ್ಳಿ, ಜಿ ರಾಮ್ಜಿ ಹೆಸರು ಇಡಲಿ, ನಮ್ಗೆ ಏನೇನೂ ಅಭ್ಯಂತರ ಇಲ್ಲ, ಹೊಸ ಕಾರ್ಯಕ್ರಮ ಕೊಟ್ಕೊ ಮಾಡಿ. ಹಾಗಾಗಿ ನಮಗೂ ಈ ಹೆಸರು ತೆಗಿಯೋವರೆಗೂ ನಮ್ಮ ಮಹಾತ್ಮ ಗಾಂಧೀಜಿ ಹೆಸರು ಇರೋರು ನಮ್ಮ ಹೋರಾಟ ಮುಂದುವರ್ತೀವಿ ನಾವು.